ಶಿವಮೊಗ್ಗದಲ್ಲಿ ನಡೆದ ಬಿಜೆಪಿ ಅಭ್ಯರ್ಥಿಯಾಗಿರುವ ಬಿವೈ ರಾಘವೇಂದ್ರರವರ ಬೃಹತ್ ಬಹಿರಂಗ ಸಭೆಯ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿದ್ದು, ಅದರಲ್ಲೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಕೂಡ ಇವರೇ ಆಗಿರುವುದರಿಂದ ಇತರೆ ಪಕ್ಷಗಳಿಗೆ ಸೋಲುವ ಭೀತಿ ಎದುರಾಗಿದೆ. ಕಾರಣ, ಈಗಾಗಲೇ ಶಿವಮೊಗ್ಗದಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಿರುವ ಬಿವೈ ರಾಘವೇಂದ್ರರವರು ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಪಕ್ಷೇತರ ಅಭ್ಯರ್ಥಿಗಳಿಗೆ ಸೋಲಿಸುವುದು ಖಚಿತವಾಗಿದೆ.
25-30 ಲಕ್ಷ ವೆಚ್ಚದ ಕಾಯಿಲೆಗಳಿಗೆ ಸರ್ಕಾರವೇ ಸಂಪೂರ್ಣವಾಗಿ ಹಣದ ಜವಾಬ್ದಾರಿಯನ್ನು ವೆಚ್ಚ ಮಾಡ್ತಕ್ಕಂಥದ್ದನ್ನು ವಹಿಸ್ಕೋಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಅಂತಕ್ಕಂಥ ಕಾರ್ಯಕ್ರಮವನ್ನ ಈ ರಾಜ್ಯದಲ್ಲಿ ತರಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಚಿಂತನೆ ಏನಿದೆ, ಇದೆಲ್ಲವನ್ನ ಗಮನಿಸಿ ತೀರ್ಮಾನಕ್ಕೆ ಬನ್ನಿ. ಇವತ್ತು ಬರಗಾಲ ಯಾವ ಮಟ್ಟಕ್ಕೆ ಬರಗಾಲ ಆಗಿದೆ ಅನ್ನೋದು ನೋಡ್ತಾ ಇದ್ದೇವೆ. ಕುಡಿಯೋ ನೀರಿಲ್ಲ, 7,800 ಹಳ್ಳಿಗಳಲ್ಲಿ ಕುಡಿಯೋ ನೀರಿಲ್ಲ, ಕೆರೆಗಳು ಬತ್ತೋಗಿದ್ದಾವೆ, ಜಾನುವಾರುಗಳಿಗೆ ಮೇವಿಲ್ಲ, ಕುಡಿಲಿಕ್ಕೆ ನೀರಿಲ್ಲ, ಪಶು ಪಕ್ಷಿಗಳಿಗೆ ಇವತ್ತು ನೀರಿನ ಕೊರತೆ ನೋಡ್ತಾ ಇದ್ದೇವೆ. ಆದರೆ ಈ ಸರ್ಕಾರದಲ್ಲಿ ಯಾರಾದರೂ ಒಬ್ರು ಮುಖ್ಯಮಂತ್ರಿಯಿಂದ ಹಿಡಿದು ಮಂತ್ರಿಗಳವರೆಗೆ ಈ ನಾಡಿನಲ್ಲಿ ಬಂದಿರತಕ್ಕಂಥ ನಮ್ಮ ಗ್ರಾಮೀಣ ಪ್ರದೇಶದ ರೈತರ ಸಂಕಷ್ಟಗಳಿಗೆ ಒಂದು ಕನಿಷ್ಠ ಸೌಜನ್ಯಕ್ಕೆ ನಮ್ಮ ರೈತರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸವನ್ನ ಈ ಸರ್ಕಾರದಲ್ಲಿ ಯಾರಾದರೂ ಮಾಡಿದ್ದಾರಾ ಯೋಚನೆ ಮಾಡಿ.
ಈ ಬಹಿರಂಗ ಸಭೆಗೆ ಸೇರಿರುವ ಸಾಕಷ್ಟು ಜನಸಾಗರವೇ ಇವರೇ ಈ ಬಾರಿಯ ಸಂಸದರು ಅನ್ನುವುದರಲ್ಲಿ ಸಂಶಯವೇ ಇಲ್ಲ. ಈ ಕಾರ್ಯಕ್ರಮದಲ್ಲಿ ಶಾಸಕರು, ಸಚಿವರು ಹಾಗೂ ಎರಡು ಪಕ್ಷದ ಕಾರ್ಯಕರ್ತರು, ಮುಖಂಡರು, ಸದಸ್ಯರುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಯಾಕಂದ್ರೆ 3 ಸಲ ಲೋಕಸಭಾ ಸದಸ್ಯರಾದ್ರು ರಾಘಣ್ಣ ಅವರು 4ನೇ ಬಾರಿ ಚುನಾವಣೆ ನಿಂತಿದ್ದಾರೆ. ಲೋಕಸಭೆ ಅಂದ್ರೆ ಮೆಂಬರ್ ಆಫ್ ಪಾರ್ಲಿಮೆಂಟ್, MP ಅಂತ ಹೇಳ್ಕೊಳ್ಳಂತೀವಿ ನಾವು. ದೇಶವನ್ನು ಕಾಯುವಂತ, ದೇಶವನ್ನು ಆಳ್ಕೆ ಮಾಡುವಂತ ವಿಚಾರದಲ್ಲಿ MP ಅಂತ ನಾವು ಇಡ್ತಿದ್ವಿ. ಹಿಂದಿನ ಕಾಲದಲ್ಲಿ MP ಇದ್ರೆ ಯಾರು ಅಂತ ಹೇಳಿದ್ರೆ ಹೆಡ್ ಕ್ವಾರ್ಟರ್ ಅಲ್ಲಿ ಕೂತ್ಕೊಂಡು ಬಂದ್ರಂತ ಮುಖಂಡರುಗಳನ್ನ ಕೂತು ಮಾತಾಡ್ಬಿಟ್ಟು ಡೆಲ್ಲಿಯಲ್ಲಿ ಕೂತ್ಕೊಂಡು ಕೆಲಸ ಮಾಡುವಂತ ಎಂಪಿಗಳನ್ನ ನಾವು ಕಂಡಿದ್ದೀವಿ. ಬಂದು ಕಾರ್ಯಕ್ರಮ ಮಾಡುದು, ರೈತರನ್ನ ಮಾಡಿದಂತ ಕಾರ್ಯಕ್ರಮವನ್ನ ನಮಗೆ ಇಡೀ ದೇಶ ಗೊತ್ತಿದೆ. ಅಂತ ವ್ಯಕ್ತಿ ಇವತ್ತು ಪಾರ್ಲಿಮೆಂಟ್ ಹೋಗ್ತಾ ಇದ್ದಾರೆ, ತಮ್ಮ ತಮ್ಮ ಜೊತೆಗೆ ನಿಮ್ ಜೊತೆಗೆ ಮಿನಿಸ್ಟರ್ ಆಗ್ತಾ ಇದ್ದಾರೆ.
ಯೋಗೇಶಣ್ಣ ಕರುಣಾಮೂರ್ತಿ ಅವ್ರದ್ದು ಒಪ್ಪಿಗೆ ಇದ್ರೆ ಆ ತಾಯಿಗೆ ಇವತ್ತು ಅಧಿಕೃತವಾದಂತ ನಾಮಕರಣ ಮಾಡುವಂತ ಕೆಲಸವನ್ನ ನಮ್ಮ ಜೆಡಿಎಸ್ ಕಾರ್ಯಕರ್ತರು ತಾಯಂದ್ರು ಒಪ್ಕೊಂಡ್ರೆ ಇಡುವಂತ ಕೆಲಸವನ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾಯಿ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ವಿನಂತಿಯನ್ನ ಮಾಡ್ಕೊಂತೀನಿ. ನಾನು ಆಗ್ಲೇ ಮಾತಾಡಿದ್ರೆ ಹೇಳ್ದೆ, ನಮ್ ತಾಯಿಯನ್ನ ಬೇಗ ಕಳ್ಕೊಂಡೆ, ತಾಯಿಯ ಪ್ರೀತಿಯನ್ನ ಕೊಟ್ಟಂತವ್ರು ನೀವು ತಾಯಿ. ನಿಮ್ ರಾಘಣ್ಣನ ದೆಹಲಿಯ ಪಾರ್ಲಿಮೆಂಟ್ ಅವರು ಕೂಡ ಬೆಳೆಸಂತವ್ರು ನೀವು. ಪ್ರತಿ ವರ್ಷ ನಮ್ಮ ತಾಯಿ ಬದುಕಿದ್ದಾಗ ನಮ್ಮ ಚೌಡೇಶ್ವರಿ ಸಿಗಂದೂರು ಚೌಡೇಶ್ವರಿಗೆ ಪ್ರತಿ ವರ್ಷ ನಾವು ದಸರಾ ಹಬ್ಬದ ಸಂದರ್ಭದಲ್ಲಿ ಹೋಗ್ತಾ ಇದ್ವಿ. ಅಲ್ಲಿಂದ ಕೊಲ್ಲೂರು ಮೂಕಾಂಬಿಕೆ ಆ ತಾಯಿಯ ಸನ್ನಿಧಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಸಂಜೆ ವಾಪಸ್ ಬರ್ತಾ ಇದ್ವಿ. ಆದ್ರೆ ಇವತ್ತು ಎಂತ ದೊಡ್ಡ ಜವಾಬ್ದಾರಿ ನೀವು ಕೊಟ್ಟಿದ್ದೀರಿ ಅಂದ್ರೆ, ಆ ಎರಡೂ ತಾಯಿಯ ಕ್ಷೇತ್ರದ ಸೇವೆ ಮಾಡುವಂತ ಒಂದು ಯೋಗ. ಉಡುಪಿ ಜಿಲ್ಲೆಯ ಬೈಂದೂರು ಕ್ಷೇತ್ರ ತಾಯಿ, ಅದು ಕೂಡ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ. ಆ ತಾಯಿಯ ಒಂದು ಸೇವೆ ಮಾಡುವಂತ ಒಂದು ಅವಕಾಶ ನಮ್ಮ ಕಳಸೊಳ್ಳಿ ಸಿಗಂದೂರು ಸೇತುವೆಗೆ.
ಅಭಿವೃದ್ಧಿಯ ಅಧಿಕಾರರು, ಎಲ್ಲ ವರ್ಗದ ನಾಯಕರು ಆದಂತಹ ರಾಘವೇಂದ್ರ ಅವರು ಈಗ ತಾನೇ ವೇದಿಕೆಗೆ ಆಗಮಿಸಿದ್ದಾರೆ. ಅವರೆಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ಮೂಲಕ ಅವರನ್ನ ಸ್ವಾಗತಿಸಬೇಕಾಗಿ ಸವಿನಯ ಪ್ರಾರ್ಥನೆ. ಬಂಧುಗಳೇ, ಶ್ರೀ ರಾಘವೇಂದ್ರ ಅವರು ಗುರುತು.
ಮನಮೋಹನ್ ಸಿಂಗ್ ಅವರ ಆತ್ಮ ಸಹಾಯಕ, ರಾಹುಲ್ ಗಾಂಧಿ ಅವರ ಆತ್ಮ ಸಹಾಯಕ ಮತ್ತು 55% ಆಸ್ತಿಗೆ ತೆರಿಗೆಯನ್ನು ಕಟ್ಟಬೇಕು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಪೂರಕವಾಗಿ ರಾಹುಲ್ ಗಾಂಧಿ ಅವರು ಮಾತಾಡ್ತಾರೆ. ಇವರಿಗೆ ಏನ್ ಮಾತಾಡಬೇಕು? ಈ ನೆಲದ ಕಾನೂನಿನ.